ಆರು ವರ್ಷ ಡಿಫ್ರೆನ್ಸ್ ಅದೇ. ನೀವು ಕಾಡ್ಗೆ ಹೋಯ್ತಾ ಇದ್ದೀರಾ, ನಾನು ನಾಡ್ಗೆ ಹೋಗ್ಬೇಕು.
ಓಕೆ ಸರ್, ಇವ್ರು ಬಂದ್ರೆ ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂತಕ್ಕಂಥದ್ದು ನಿಮ್ಗೆ ಯಾರ ಬಗ್ಗೆ ಅನ್ಸುತ್ತೆ
ಸರ್? ದೇಶ ಉದ್ಧಾರ ಮಾಡೋರು ಯಾವ ಪಕ್ಷದಲ್ಲೂ ಇಲ್ಲ. ಆದರೆ ಇರೋದರಲ್ಲಿ ನಮ್ಮ ಎಂ ಪಿ ಸಾಹೇಬರು ಡಿ ಕೆ ಸುರೇಶ್ ಅಣ್ಣವ್ರು ಬರಬೇಕು ಅನ್ನೋದು ನಮ್ಮ ಒಂದು ಆಸೆ.
ಹಾಂ, ಓಕೆ ಓಕೆ,
ಯುವ ಜನರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಅದರಿಂದ ನಮ್ಮ ಒಂದು ಆಸೆ ಡಿ ಕೆ ಸುರೇಶ್ ಅಣ್ಣವ್ರಿಗೆ.
ಹ್ಞೂ ಹಾಂ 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 ಓಕೆ. ಅಂದರೆ ಈಗ ಲೋಕಸಭಾ ಚುನಾವಣೆ ನಡೀತಾ ಇರುವಂಥದ್ದು ಸರ್.
ಹ್ಞೂ,
ಅಂದರೆ ಮೋದಿಯವರು ಮತ್ತು ರಾಹುಲ್ ಗಾಂಧಿ ಅವರು ಕೆಲವು ಇದರಲ್ಲಿ ಕೆಲವು ಡಿಸ್ಟಿಕ್ಗಳಲ್ಲಿ ಮಾಮೂಲಿ M P M M P election M L election ನಡೀತಾ ಇದೆ.
ಹೌದು
ಆದರೆ ಮೇಯ್ನ್ ಇಂಪಾರ್ಟೆಂಟು ಅಂತ ಬಂದಾಗ ಈಗ ಲೋಕಸಭಾ ಚುನಾವಣೆನೇ ಜಾಸ್ತಿ ಜೋರು ಕಾವು ಇರ್ತಾ ಇರೋದು.
ಹೌದು ಸರ್.
ಮೋದಿ ಬರ್ತಾರೆ ಅಂತ ಕೆಲವರು, ಕೆಲವರು ರಾಹುಲ್ ಗಾಂಧಿ ಅವ್ರು ಬರ್ತಾರೆ ಅಂತ. ಸೊ ಆ ಒಂದು ಬರದಲ್ಲಿ ನಿಮ್ಮ ಪ್ರಕಾರ ಯಾರು ಬಂದರೆ ಪರವಾಗಿಲ್ಲ, ಇವರು ಒಂದು ದೇಶನ ಕೊಟ್ಟರೆ ಇವ್ರ ಕೈಲಿ ಒಂದೇನೋ ಒಂದು ಬೆಳವಣಿಗೆ ಮಾಡೋದ್ರಲ್ಲಿ ಉತ್ತಮ ಸ್ಥಾನ ತಗೊಂಡಿದ್ದಾರೆ ಅಂತಕ್ಕಂಥದ್ದು ನಿಮ್ಗೆ ಯಾರು ಅನ್ಸುತ್ತೆ
ಸರ್? ನನಗೆ ಮೋದಿಯವರೇ ಅನಿಸುತ್ತೆ ಸರ್.
ಹ್ಞೂ ಓಕೆ, ಯಾಕೆ ಸರ್? ಅಂದರೆ ಏನು ಮಾಡಿದ್ದಾರೆ? Congress ನವರು ಕೂಡ ತುಂಬ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ವರ್ಗ ಹೇಳುತ್ತೆ. ಇಲ್ಲ bjp ಅವರು ಒಂದಿಷ್ಟು ವರ್ಷಕ್ಕೇನೆ bjp ಅವರು ಮಾಡಿದ್ರು ಅಂತಕ್ಕಂಥದ್ದು ಇನ್ನೊಂದು ವರ್ಗ ಹೇಳುತ್ತೆ. ಸೊ ನಿಮ್ಮ ಪ್ರಕಾರ ಏನು ಅನ್ಸುತ್ತೆ, ಯಾಕೆ bjp ನೇ ಬರಬೇಕು?
ಸರ್, bjp ನಮಗೆ ಬೇರೆ ಹೊರಗಡೆ ಏನು ಅನ್ನೋಕ್ಕಿಂತ ನಮ್ಮ ಬೆಂಗಳೂರು ಗ್ರಾಮಾಂತರ ಇಲ್ಲಿ ಡಿ ಕೆ ಸುರೇಶ್ ಅಣ್ಣವ್ರು ಬಂದರೆ ತುಂಬ ಅನುಕೂಲ ಆಗುತ್ತೆ.
ಹ್ಞೂ
ಕೇಂದ್ರದಲ್ಲಿ bjp ಬಂದರೆ ತುಂಬ ಅನುಕೂಲ ಆಗುತ್ತೆ. ಮೋದಿಯವರು ಮತ್ತೆ ಪ್ರಧಾನಿ ಆದರೆ ತುಂಬ ಅನುಕೂಲ. ಒಂದು ರಾಮ ಮಂದಿರ ದೇವಸ್ಥಾನ ಕಟ್ಟೋಕ್ಕೆ ಒಂದು ಇನ್ನೂರು ಇನ್ನೂರೈವತ್ತು ಮುನ್ನೂರು ವರ್ಷನೇ ತೊಗೊಂಡಿರ್ಬೋದು ಅದು. ನಾವೆಲ್ಲ ಆ ಟೈಮಲ್ಲಿ ಹುಟ್ಟು ಇಲ್ಲ, ಇನ್ನೊಂದು ಮತ್ತೊಂದು ಮಾಡಿಲ್ಲ. ಅದು ಒಂದು ಪ್ರತಿಷ್ಠೆ ಅನ್ನೋಕ್ಕಿಂತ ಒಂದು ಕನ್ನಡಕ್ಕೆ ಸಿಕ್ಕಿದಂಥ ಒಂದು ಜಯ.
ಹ್ಞೂ ಹ್ಞೂ
ಆ ಜಯ ನಾವು ತೊಗೊಬೇಕು, ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ
ಅವರು ಬಂದರೆ ಸ್ವಲ್ಪ ದೇವಸ್ಥಾನಗಳು, ಹಿಂದುತ್ವ ಎಲ್ಲ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋದು ನಮ್ಮ ಒಂದು ಅಭಿಲಾಷೆ
ಅಂದರೆ ಎಷ್ಟೋ ಜನಗಳು ಹ್ಞೂ
ಎಲ್ಲಿ ಈಗ ಹೇಳಿ ಇವ್ರು ಹೇಳ್ತಾರೆ ತುಂಬ ಚೆನ್ನಾಗಿದೆ. ಕರ್ನಾಟಕ ತಗೊಂಡ್ರೆ ನಾವು Congress ಬರಬೇಕು ಅಂತ ಹೇಳ್ತಾ ಇದ್ದಾರೆ.
ಹಾಂ
ಅದೇ ನಾವು ಲೋಕಸಭೆ ತಗೊಂಡ್ರೆ bjp ಬರ್ಬೇಕಂತ ಹೇಳಿ ತುಂಬ ಚೆನ್ನಾಗಿದೆ ಅವರ ಅಭಿಪ್ರಾಯ.
ಹೌದು
ಸರ್. ಹೌದು, ಈಗ ಮನೆ ಮೇಲೆ ತಂದೆ ತಾಯಿ ಇಬ್ಬರು ಇದ್ರೂ ತಂದೆ ಆದವ್ರನ್ನ ಮೇಯ್ನ್ ಯಜಮಾನ ಅಂತ ತೋರಿಸ್ತಾರೆ.
ಹಾಂ ಹಾಂ ಹಾಂ
ಆ ಯಜಮಾನ ಬಂದು ಮೋದಿಯವರೇ ಆಗಿರಬೇಕು.
ಹಾಂ ಹಾಂ ಹಾಂ
ತಾಯಿ ಬಂದು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದಾಗಿರಬೇಕು. ಎರಡು ಒಂದೇ ಸರ್ಕಾರ ಬಂದರೆ ಅಭಿವೃದ್ಧಿ ಕಾರ್ಯ ತುಂಬ ಹಿಂದೆ ಹೋಗ್ಬೋದು ಸರ್. ಇಲ್ಲಿ Congress ಇದ್ದು ಅಲ್ಲಿ bjp ಇದ್ದರೆ ಒಂದು ಪೈಪೋಟಿಗಾದರೂ ಒಂದು ಜೀವನ ಅನ್ನೋದು ಮಾಡೇ ಮಾಡ್ತಾರೆ ಸರ್. ಒಂದು ನಾನು ಚೆನ್ನಾಗಿದ್ರೆ ಅವ್ರು ಚೆನ್ನಾಗಿರ್ಬೇಕು, ಅವ್ರು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ಬೇಕು. ಅವ್ನು ಚೆನ್ನಾಗವನೇ, ಅವ್ನು ಒಳ್ಳೆ ಕಾರ್ ತಂದಿದ್ದಾನೆ, ನಾನು ತರಬೇಕು.
ಹಾಂ ಹಾಂ ಹಾಂ
ಈ ಥರ ಒಂದು ಅಭಿರುಚಿ ಮನಸ್ಸಲ್ಲಿ ಬರಬೇಕು ಅಂದರೆ ಡ್ಯುಯಲ್ ಪರ್ಸನಾಲಿಟಿ ಇರಲೇಬೇಕು ಸರ್. ಎರಡೂ ಕಡೆ ಒಂದೇ ಇದ್ದರೆ ಯಾವುದೇ ಥರ ಕೆಲಸನೂ ಯಾವ ದೇಶದಲ್ಲೂ ಆಗೋದಿಲ್ಲ ಅಂತ ನನ್ನ ಒಂದು ವಿವೇಚನೆ.
ಹ್ಞೂ ಓಕೆ ಓಕೆ. ಈಗ ಅಂದರೆ ನೀವು ಹೇಳಿದ್ರಿ, ಭಾಳ ಅದ್ಭುತವಾಗಿ ಹೇಳಿದ್ರಿ ಸರ್, ಖುಷಿ ಆಯಿತು. ಅಂದರೆ ಒಂದೊಂದು ಈಗ Congress ನವರು ಕೂಡ ಅಷ್ಟು ವರ್ಷಗಳಿಂದ ನಾವು ಏನೇನೋ ಮಾಡ್ಕೊಂಡು ಬಂದಿದ್ದೀವಿ, ರೈತರಿಗೆ ಉಳುವನೇ ಭೂಮಿಯ ಒಡೆಯ ಅಂತ ಕೊಟ್ವಿ, ಯಾರ್ಯಾರು ಉಳ್ತಾ ಇದ್ರು ಅಂಥವ್ರಿಗೆಲ್ಲ ಹಂಗಂಗೆ ಅವ್ರವ್ರಿಗೆ ಜಮೀನು ಕೊಟ್ವಿ ಇಂದಿರಾ ಗಾಂಧಿ ಅವ್ರ
ಆ, ಇಂದಿರಾ ಗಾಂಧಿ ಕಾಲದಲ್ಲಿ.
ಹೌದು
ಕಾಲದಲ್ಲಿ. ಅದನ್ನು ಬಿಟ್ಟರೆ ಎಷ್ಟು ನಾವು ಸಾಲ ಅಂತ ಬಂದಾಗ ಬರೀ ಅರವತ್ನಾಲ್ಕು ಸಾವಿರ ಕೋಟಿ ಸ್ವತಂತ್ರ ಬಂದಾಗ್ಲಿಂದ ಇವತ್ತಿನವರೆಗೂ ಸೇರೋದು ನೋಡಿಕೊಂಡ್ರೆ ಬರೀ ಅರವತ್ನಾಲ್ಕು ಸಾವಿರ ಕೋಟಿ ಮಾಡಿದೀವಿ ನಾವು. ಬರೀ ಅಂತ ಅನ್ನೋದು, ಅದು ಬರೀ ಅನ್ನೋ ವರ್ಡೇ ಕೆಟ್ಟದ್ದು, ಆದ್ರೆ ಅಷ್ಟೇ ಹೇಳ್ತಾರೆ. ಈಗ bjp ಅಂತ ಬಂದಾಗ ಇಷ್ಟು ಮಾಡಿದೆ, ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಸಾವಿರದ ಏಳು ಏನು ಸಾವಿರದ ಏಳು ಕೋಟಿನೋ ಏನೋ ಸಾಲ ಆಗಿದೆ ಅಂತಕ್ಕಂಥದ್ದು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಖಂಡಿತ ಹುಟ್ಟೋ ಒಂದು ಮಗು ಮೇಲೆ ಸಾಲ ಇದೆ ಅಂತ ಈಗಾಗಲೇ ಐವತ್ತು ವರ್ಷದ ಹಿಂದೆಯಿಂದ ಹೇಳ್ತಾ ಇದ್ದಾರೆ. ಗೌರ್ಮೆಂಟ್ ರಚನೆ ಆಗಿ ಎಪ್ಪತ್ತೆರಡು ವರ್ಷ ಅಷ್ಟೇ ಆಗಿರೋದು. ಸಾಲ ಖಂಡಿತ ಇರಲೇಬೇಕು ಸರ್. ಪ್ರತಿಯೊಂದು ಏನೇ ಒಂದು ಮಾಡಬೇಕು ಅಂದರೂ ಸಾಲ ಇಲ್ದಲೆ ಏನೂ ಮಾಡೋಕ್ಕಾಗಲ್ಲ. ಇವತ್ತು ನನ್ನ ಹತ್ರನೂ ಕೆಲವೊಂದು ಗಾಡಿಗಳಿದೆ, ಸಾಲನೇ ಇದೆ ಸರ್. ಸಾಲ ಇರ್ಬೋದು, ಸಾಲ ಇದೆ. ಒಂದು ಮಗು ಮೇಲೆ ಐವತ್ತು ಸಾವಿರ ಸಾಲ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಐವತ್ತು ಸಾವಿರ ಕಟ್ಟಿ ಅಂತ ಯಾರೂ ಮನೆ ಬಾಗಿಲಿಗೆ ಬಂದಿಲ್ಲ ಸರ್.
ಅಂದ್ರೆ ಮನೆ ಬಾಗ್ಲಿಗೆ ಬರೋವರೆಗೂ ನಿಮ್ಮ ಅದು ಸಾಲ ಸಾಲದ ತರ ಅಲ್ಲ ಅಂತ.
ಹೌದು ಸರ್, ಖಂಡಿತ ಸಾಲ ಸಾಲದ ಥರ ಅಲ್ಲ. ಮನೆ ಬಾಗಿಲಿಗೆ ಬರಬೇಕು, ಅವಾಗಲೇ ಅದು ಸಾಲ. ಸಾಲ ಇದೆ ಇದೆ ಅಂತ ತಿಳ್ಕೊಂಡು ಯಾರೂ ಜೀವನ ಮಾಡಲ್ಲ ಸರ್. ನಾಳೆ ಒಂದಿನ ನಾವು ಸಾಯ್ಬೋದು, ಅದನ್ನ ನೋಡ್ಕೊಂಡು ಜೀವನ ಮಾಡಲ್ಲ. ಸಾಲ ಇದೆ ಅನ್ನೋದು ಎಷ್ಟು ಮುಖ್ಯನೋ, ಸಾಲ ಇದೆ ಅಂತ ನಮಗೂ ಗೊತ್ತಿಲ್ಲ, ನಿಮಗೂ ಆಲ್ಮೋಸ್ಟ್ ಗೊತ್ತಿಲ್ಲ. ಸಾಲ ಇದೆ ಒಟ್ಟಿನಲ್ಲಿ, ಸಾಲ ಇದೆ ಅನ್ಕೊಂಡು ಜೀವನ ಮಾಡೋಣ. ನಮ್ಮ ಮೇಲೆ ಹುಟ್ಟಾಗಲೇ ಐವತ್ತು ಸಾವಿರ ಸಾಲ ಇದೆ ಅಂತ ಇವ್ರು ಇನ್ನೂ ನಮ್ಮನ್ನು ಸಾಲಗಾರರು ಮಾಡೋಕ್ಕೆ ನಮ್ಮನ್ನು ಉತ್ತೇಜನ ಮಾಡ್ತಾವ್ರೆ ಸರ್ ತುಂಬ.
ಹ್ಮ್ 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 ಓಕೆ ಸರ್, ಅಂದ್ರೆ ಈಗ ನಿ- ಈಗ ಏನೇ ಲೋಕಸಭಾ ಚುನಾವಣೆ ಬರುತ್ತೆ, ಅದಕ್ಕೆ ನಿಮ್ಮ ಓಟು ಯಾರಿಗಾಗಿರುತ್ತೆ ಸರ್?
ಸರ್, ನಾವು ಓಟು ಅದು ನಮ್ಮ ಪರ್ಸ್ನಲ್ಲು, ಅದು ನೀವು ಕೇಳೋದು ತಪ್ಪು, ನಾವು ಹೇಳೋದು ತಪ್ಪು.
ಅಲ್ಲ, bjp ಅಂತ ಅನ್ನೋದು.
ಆದರೆ ನನ್ನ ಅಭಿರುಚಿ ಬಂದು ಮಾನ್ಯ ಲೋಕಸಭಾ ಸದಸ್ಯರು ಡಿ ಕೆ ಸುರೇಶಣ್ಣನವರು. ಈ ಭಾಗ ಬೆಂಗಳೂರು ಗ್ರಾಮಾಂತರದಲ್ಲಿ ಹೌದು, ಆರ್ ಅಶೋಕ್ ಅವರು, ಆರ್ ಮಂಜುನಾಥ್ ಅವರು ತುಂಬ ಒಳ್ಳೆಯ ಕ್ಯಾಂಡಿಡೇಟು. ಒಂದು ವೈದ್ಯಕೀಯ ಅನ್ನೋದೊಂದು ಬಿಟ್ಟರೆ ಪರ್ಸ್ನಲ್ಲಾಗಿ ರಾಜಕೀಯ ಮಾಡೋವಂಥ ಕೇಪಬಿಲಿಟಿ ಏನೂ ಇಲ್ಲ ಅವ್ರಿಗೆ. ಅವರ ಐಡೆಂಟಿಟಿ ಬಂದು ಮಾನ್ಯ ದೇವೇಗೌಡರವರ ಅಳಿಯ ಅನ್ನೋದು ಒಂದು ಐಡೆಂಟಿಟಿ ಒಂದು ಬಿಟ್ಟರೆ ಅವ್ರದ್ದು ಬೇರೆ ಯಾವುದೇ ಥರ ಐಡೆಂಟಿಟಿ ಇಲ್ಲ. ಅವ್ರ ಐಡೆಂಟಿಟಿ ಇರೋದು ವೈದ್ಯಕೀಯ ಲೋಕದಲ್ಲಿ ಒಂದು ಮಾತ್ರ. ವೈದ್ಯಕೀಯ ಲೋಕದಲ್ಲಿ ಇದ್ದು ನಮ್ಮ ಜನಗಳಿಗೆ ರಾಜಕೀಯವಾಗಿ ಒಂದು ಕೇಪಬಿಲಿಟಿ ಮಾಡಿಕೊಡೋದ್ರಲ್ಲಿ ಎಲ್ಲೋ ಅವರು ಸ್ವಲ್ಪ ಹಿಂದೆ ಉಳಿದಿರ್ಬೋದು. ಹದಿನೈದು ವರ್ಷಗಳ ಕಾಲ ನಮ್ಮ ಡಿ ಕೆ ಸುರೇಶಣ್ಣವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವು ನಿಂತಿರುವಂಥ ಈ ಜಾಗನೂ ಅಭಿವೃದ್ಧಿ ಮಾಡಿರೋದು ಅವರೇ. ಈ ಏರಿಯಾದಲ್ಲಿ ತುಂಬ ಚೆನ್ನಾಗಿ ಒಂದು ಕೆಲಸ ಮಾಡಿದ್ದಾರೆ ಅಂತ ನನ್ನ ಒಂದು ಖುಷಿ ವಿಷಯ ಸರ್.
ಓಕೆ.
ಸರ್, ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಬಂದ್ರೆ ಆ, ಅದೇ ನೀವು ಹೇಳಿದ್ರಿ, ಆ, ಈಗ ಮೋದಿಯವರು ಒಂದು ವೇಳೆ ಅವ್ರು ಗೆದ್ರೆ ಅಥವಾ ನಮ್ಮ ರಾಹುಲ್ ಗಾಂಧಿ ಅವ್ರು ಗೆದ್ರೆ ಏನ್ ಸರ್ ಡಿಫ್ರೆನ್ಸ್ ಇದೆ?
ಹ್ಞೂ ಹ್ಞೂ
ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಯಾಕೆ ಡಿಫ್ರೆನ್ಸ್ ಏನಿದೆ?
ಸರ್, ಅನುಭವ.
ಹ್ಮ್ ಹ್ಮ್
ಮೋದಿಯವರ ವಯಸ್ಸು ಬಂದು ಎಪ್ಪತ್ತು ವರ್ಷ, ಇವರ ವಯಸ್ಸು ಬಂದು ಐವತ್ತು ಚಿಲ್ಲರೆ.
ಹ್ಮ್ ಹ್ಮ್
ಅನುಭವ ಅನ್ನೋದು ತುಂಬ ಮುಖ್ಯ.
ಹ್ಮ್ ಅಲ್ಲ, ಈಗ ಇವರು ಕೂಡ ರಾಹುಲ್ ಗಾಂಧಿ ಅವರು ಕೂಡ ಇಂದಿರಾ ಗಾಂಧಿ ಇದರಿಂದ ಬಂದಿರೋ ತಾನೆ ಇವರು?
ಸರ್? ಕುಟುಂಬ ರಾಜಕೀಯ ಇಲ್ಲಿ ಮಾಡೋವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಬೇಕಾಗಿರೋದು ನಮಗೆ ಸಾಮಾನ್ಯ ಜನಗಳ ಕಷ್ಟ ಅರ್ಥ ಮಾಡ್ಕೊಂಡಿರೋನ್ ಬೇಕು.
ಹ್ಮ್
ಲೋಟ ತೊಳೆದಿರೋ ಒಬ್ಬ ಪ್ರಜೆನೇ ಅಲ್ಲಿ ಕುತ್ಕೊಬೇಕು.
ಹ್ಮ್
ತಂದೆ ಮಾಡ್ಕೊಂಬಂದಿರು, ಅಜ್ಜಿ ಮಾಡ್ಕೊಂಬಂದ್ರು, ತಾಯಿ ಮಾಡ್ಕೊಂಬಂದ್ರು, ಮಗ ಮಾಡ್ತಾನೆ, ಮಗುನಿಂದ ಇನ್ನೊಬ್ಬ ಮಗ ಮಾಡ್ತಾನೆ. ಈ ರಾಜಕೀಯ ಮಾಡಬಾರ್ದು ಸರ್. ಈಗ ನಮ್ಮ ದೇವೇಗೌಡರು ಫ್ಯಾಮಿಲಿಲೂ ಸೇಮ್ ಇದೇ ಆಗಿದೆ.
ಹ್ಮ್ ಹೌದು
ದೇವೇಗೌಡರು ಪ್ರಧಾನಿ ಆದರು, ಅವ್ರ ಮಗ ಅವರು ಮುಖ್ಯಮಂತ್ರಿ ಆದರು, ಅವರು ಮೂವತ್ತೈದು ಸೀಟ್ ತಗೊಂಬಿಡ್ತಾರೆ, ನನಗೆ ಮುಖ್ಯಮಂತ್ರಿನೇ ಬೇಕು ಅಂತಾರೆ. ಸಾಮಾನ್ಯ ಕಾರ್ಯಕರ್ತನಾಗಿ ನಾನೊಬ್ಬ ಮಂತ್ರಿಯಾಗಿ ಕೆಲಸ ಮಾಡ್ತೀನಿ ಅಂತ ಕುಮಾರಸ್ವಾಮಿ ಅವರು ಹೇಳ್ಬೋದಲ್ಲ.
ಹೌದು.
ಅವ್ರ ಮನೇಲಿ ಅವ್ರಿಗೆ ಮುಖ್ಯಮಂತ್ರಿ ಕೊಡಬೇಕು, ಅವ್ರಿಗೆ ಒಂದು ಸಚಿವ ಸ್ಥಾನ ಬೇಕು, ಅವ್ರ ಮನೆಯವರಲ್ಲಿ ಏಳು ಎಂಟು ಟಿಕೆಟು ಅವ್ರ ಮನೆಯವ್ರಿಗೆ ಬೇಕು. ಕುಟುಂಬ ರಾಜಕೀಯ ಅಲ್ವಾ ಸರ್? ರಾಜಕೀಯ ಅಂದರೆ ನನ್ನಲ್ಲಿರೋದೆಲ್ಲ ತೆಗೆದು ಹೊರಗಡೆ ಬಿಡಬೇಕು ಸರ್. ಆ ಥರ ರಾಜಕೀಯ, ಆ ಥರ ಲೀಡರ್ಗಳು ಇವತ್ತು ಯಾರೂ ಇಲ್ಲ.
ಓಕೆ. ಅಲ್ಲ ಸರ್, ಈಗ ನೀವು ಹೇಳಿದ್ರಿ ಕುಟುಂಬ ರಾಜಕೀಯ ಅಂತ.
ಹ್ಞೂ
ನೀವು ಹೇಳಿದಂತ ಡಿ ಕೆ ಶಿವಕುಮಾರ್ ಅಥವಾ ಶಿವಕುಮಾರ್ ಅವರಾಗ್ಬೋದು ಅಥವಾ ಡಿ ಕೆ ಶಿವ ಸುರೇಶ್ ಅವರಾಗ್ಬೋದು, ಆ ಇಬ್ರು ಕೂಡ ಅಣ್ಣ ತಮ್ಮಗಳೇ.
ಹ್ಞೂ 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 ಸರ್, ಮೆಜಾರಿಟಿ ವೈಸ್ ಹೋದರೆ ಇವರು ಇಬ್ಬರೇ.
ಹ್ಮ್.
ದೇವೇಗೌಡರ ಕುಟುಂಬದಲ್ಲಿ ಎಂಟು, ದೇವೇಗೌಡ ಕುಟುಂಬದಲ್ಲಿ ಎಂಟು, ರಾಹುಲ್ ಗಾಂಧಿ ಕುಟುಂಬದಲ್ಲಿ ತುಂಬ ಇದೆ. ಡಿವೈಸ್ ವೈಸ್ ಹೋದರೆ ಇಬ್ಬರೇ, ಅಣ್ಣ ತಮ್ಮ.
ಓಕೆ.
ತಂದೆ ನಂತರ ಮಗ ಬರೋದು ಸಹಜ, ಅಣ್ಣನ ನಂತರ ತಮ್ಮ ಬರೋದು ಸಹಜ ಸ್ಥಿತಿ
ಅಂದ್ರೆ ಇನ್ನೂ ಇದ್ದಿದ್ರೆ ಇನ್ನೂ ಜ ಬ- ಬಂದಿರೋರು ಅಂತನಾ ನಿಮ್ ಪ್ರಕಾರ, ಅಥವಾ ಇಲ್ಲ ಅಂತ ಬಂದಿಲ್ವಾ?
ಸರ್. ಗೊತ್ತಿ ಸರ್, ಇಲ್ಲ ಇಲ್ಲ ಅಂತ ಬಂದಿರೋದಲ್ಲ, ಎಲ್ಲರೂ ರಾಜಕೀಯ ಮಾಡೋಕ್ಕಾಗಲ್ಲ ಸರ್. ಇದೇ ಒಂದು ಲೋಕಸಭಾ ವಿಧಾನಸಭಾ ಕ್ಷೇತ್ರ ಎರಡು ಸಾವಿರದ ಹದಿನೆಂಟು ಮಂಡ್ಯ ಕ್ಷೇತ್ರ ತುಂಬ ರಣ ಕಳೆ ಇದಾಗಿತ್ತು. ಒಂದು ತಂದೆನೇ ಅವರು ಮುಖ್ಯಮಂತ್ರಿ ಆಗಿದ್ರು ಮಗುನ ಗೆಲ್ಸ್ಕೊಂಬರೋದ್ರಲ್ಲಿ ನಿಶಕ್ತಿ ಆದರು. ಅಂದರೆ ಇಲ್ಲಿ ಅವರ ಬೆಂಬಲ ಬಲ ಏನು ಅನ್ನೋದು ಒಂದು ಸೆಕೆಂಡ್ರಿ ಆದರೆ, ಜನಗಳ ಅಭಿಪ್ರಾಯ ಏನು ಅನ್ನೋದು ಪ್ರತಿ ಮುಖ್ಯ. ಎಲ್ಲರೂ ಒಂದು ಲೆಕ್ಕ ಯೋಚನೆ ಮಾಡಿ ಮಾತಾಡೋವಂಥ ಒಂದು ಮಾತು.
ಹ್ಮ್ ಹ್ಮ್
ತಂದೆನೇ ಮುಖ್ಯಮಂತ್ರಿ ಆದರೆ ಮಗ ಗೆದ್ಬಿಡ್ತಾನೆ ಅಂತ ಸುಮಾರು ಜನ ತಿಳ್ಕೊಂಡೇ ಇರ್ತಾರೆ ಸರ್. ಪಬ್ಲಿಕ್ಕು ಸುಮಾರು ಜನ ತಂದೆ ಯಾರು ಕ್ಯಾಂಡಿಡೇಟ್ ಇಲ್ಲ, ಬಿ ಜೆ ಪಿಯಿಂದ, ಜೆ ಡಿ ಎಸ್ಸಿಂದ ಇಲ್ಲ, Congress ಇಂದ ಇಲ್ಲ, ಯಾರೂ ಇಲ್ಲ, ಒಂದೇ ಕ್ಯಾಂಡಿಡೇಟು ಜೆ ಡಿ ಎಸ್ಸಿಂದ. ಪಕ್ಷೇತರ ಅಭ್ಯರ್ಥಿನ ಒಡ್ಕೊಂಬರೋಕ್ಕಾಗಲಿಲ್ಲ ಅಂದರೆ ಅವ್ರವ್ರ ಬಾಯಿ, ಅವ್ರವ್ರ ಗುಣಮಟ್ಟ, ಅವರವರ ಲೆಕ್ಕಾಚಾರದ ಮೇಲೆ ರಾಜಕೀಯ ಅನ್ನೋದು ಡಿಸೈಡ್ ಮಾಡ್ತಾರೆ. ಮಂಡ್ಯ ಅನ್ನೋ ಒಂದು ಕ್ಷೇತ್ರ ಡೆಲ್ಲಿಗೆ ರೀಚ್ ಆಗೋ ಥರ ಒಂದು ಎಲೆಕ್ಷನ್ನು, ಹೈ ವೋಲ್ಟೇಜ್ ಇದ್ದಂಥ ಎಲೆಕ್ಷನ್ ಮಂಡ್ಯ. ಒಂದು ಪಕ್ಷೇತರ ಅಭ್ಯರ್ಥಿ ಲೋಕಸಭಾ ವಿಧಾನಸಭಾ ಕ್ಷೇತ್ರ ಒಡ್ಕೊಂಬರೋದು ಸೆಲೆಬ್ರಿಟಿ ಸ್ಟಾರ್ಗಳು ಮಡಿಕೊಂಡು ತುಂಬ ಕಷ್ಟ. ಅಂಥದ್ದು ಸರ್ಕಾರನೇ ಇದ್ದು ಮಗುನ ಗೆಲ್ಸ್ಕೊಂಬರೋಕ್ಕಾಗಲಿಲ್ಲ ಕುಮಾರಣ್ಣವರು. ಇದು ತುಂಬ ಬೇರೆ ಥರ ರಾಜಕೀಯವನ್ನು ನೋಡೋ ನೋಡೋಕ್ಕೆ ಒಂದು ಅಭಿಪ್ರಾಯ ಆಗುತ್ತೆ ಸರ್.
ಹ್ಮ್ ಹ್ಮ್.
ಓಕೆ, ಇನ್ನೊಂದು ಪ್ರಶ್ನೆ. ಈಗ ಕರ್ನಾಟಕದಲ್ಲಿ ಜೆ ಡಿ ಎಸ್ ಮತ್ತೆ bjp ಒಂದಾಗಿದೆ.
ಹ್ಞೂ
ಒಂದಾಗಿರೋದ್ರಿಂದ ಕರ್ನಾಟಕದಲ್ಲಿ ಮೆಜಾರಿಟಿ ಅವರೇ ಬರ್ತಾರೆ ಅಂತ ಅನಿಸ್ತಾ ಇದೆಯಾ ಹೇಗೆ?
ಸರ್, ಏನು ಅನ್ನಿಸ್ತಾ ಇಲ್ಲ. ಈ ಕೋಣಗಳು ಒಂದರಿಂದ ಒಂದು ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ ಸರ್. ಒಂದರಿಂದ ಒಂದು ಹಂಡ್ರೆಡ್ ಪರ್ಸೆಂಟ್. ಒಂದು ಕುರಿ ಹಳ್ಳಕ್ಕೆ ಬಿದ್ದ ತಕ್ಷಣ ಇನ್ನೊಂದು ಕುರಿ ಹಿಂದೆಗಡೆ ಬರ್ತದೆ. ಬಿ ಜೆ ಪಿಯವರು ಬೇರೆ ಒಂದು ಮೂಲ ಲೆಕ್ಕಾಚಾರದಿಂದ ಯೋಚನೆ ಮಾಡ್ತಾ ಇರ್ಬೋದು, ಕುಮಾರಣ್ಣವ್ರನ್ನ ಕುರಿ ಮಾಡೋಕ್ಕಾಗಲ್ಲ, ಇದು ಯಾವುದೇ ಥರ ಕರ್ನಾಟಕದಲ್ಲಿ ಯಾವುದೇ ಥರ ಇದಾಗಲ್ಲ. ಆ ಥರ ಅವರು ಸ್ಟೇಬಿಲಿಟಿ ಇದ್ದಿದ್ರೆ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಹನ್ನೆರಡು ಕ್ಷೇತ್ರ ಜೆ ಡಿ ಎಸ್ಗೆ ಬಿಡೋರು. ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಮೂರು ಕ್ಷೇತ್ರ ನೀವು ತಗೊಂಡು ಇಪ್ಪತ್ತೊಂದು ಕ್ಷೇತ್ರ ನನಗೆ ಬಿಡಿ ಅಂತ ಬಿಡ್ತಾ ಇರಲ್ಲ. ಬಿ ಜೆ ಪಿಯವರು ತುಂಬ ಚೆನ್ನಾಗಿ ಸ್ಟ್ರಾಟಜಿ ಮಾಡಿದ್ದಾರೆ. ಕುಮಾರಣ್ಣವರು ಒಂದಿನ ಮುಂದೆ ಕೊಡ್ತಾರೆ. ಆದರೆ ರೈತರಿಗೆಲ್ಲ ಒಳ್ಳೇದಾಗಬೇಕು ಅಂದರೆ ಕುಮಾರಣ್ಣನೇ ಬರಬೇಕು ಮುಖ್ಯಮಂತ್ರಿಯಾಗಿ. ಅವರು ಸಮ್ಮಿಶ್ರ ಮಾಡ್ತಾರೋ ಮತ್ತೊಂದು ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಗೊತ್ತಿಲ್ಲ. ನಮ್ಮಂಥ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಗೆ ಮೂವತ್ತೈದು ಮಾರ್ಕ್ಸ್ ತೆಗೆದ್ರು ಸಿ ಎಮ್ ಕುರ್ಚಿ ಮೇಲೆ ಕುಡು ಕುತ್ಕೊಬೋದು ಅಂತ ತೋರಿಸ್ಕೊಟ್ಟಿದ್ದ ಯಪ್ಪ. ಆ ಯಪ್ಪ ಚೆನ್ನಾಗಿರಬೇಕು ಚೆನ್ನಾಗಿರಬೇಕು ಅನ್ನೋದು ನಮ್ಮ ಒಂದು ಅಭಿಲಾಷೆ ಸರ್.
ಅಲ್ಲ, ನೀವು ಹೇಳ್ತಾ ಅಂದ್ರೆ ಹೊಗಳ್ತಾ ಇದ್ದೀರಾ ಸರ್, ತೆಗಳ್ತಾ ಇದ್ದೀರಾ?
ಸರ್, ಹೊಗಳ್ತಾ ಇದೀವಿ ಕುಮಾರಣ್ಣ ಅವ್ರ ಸರ್ಕಾರನ ಹೊಗಳ್ತೀವಿ. ಅವ್ರಿಗೆ ಒಂದು ಮೇಯ್ನಾಗಿ ಬಿಟ್ಬಿಡ್ಬೇಕು ಸರ್. ಅವ್ರಿಗೆ ಯೋಚನೆ ಮಾಡೋಕ್ಕೆ ಯೋಚನೆ ಮಾಡೋಕ್ಕೆ ಅವ್ರಿಗೆ ಮೇಯ್ನಾಗಿ ಬಿಟ್ಬಿಟ್ರೆ ಅವರು ಖಂಡಿತ ಇದು ಮಾಡಿಕೊಡ್ತಾರೆ. ಯಾವುದೇ ಥರ ಕರ್ನಾಟಕದಲ್ಲಿ ಸಮ್ಮಿಶ್ರ ಮಾಡ್ಕೊಂಡ್ರೆ ಯಾವುದೇ ಥರ ಪ್ರಯೋಜನ ಇಲ್ಲ. Congress ಉ ಕಾಡ Congress ದೇ ಆಡಳಿತ ಮಾಡ್ತದೆ. ಆ ಥರ ಅವರು ಇಬ್ರಿಗೂ ಹೊಂದಾಣಿಕೆ ಇದ್ದಿದ್ರೆ ಮೂರು ಕ್ಷೇತ್ರ ಕೊಡ್ತಾ ಇರಲ್ಲ ಸರ್. ಅವ್ರಿಗೆ ಇಪ್ಪತ್ತೊಂದು ಕ್ಷೇತ್ರನೂ ಕೊಟ್ಬಿಡೋರು ಅವ್ರು.
ಅಂದ್ರೆ ನಿಮ್ಮ ಪ್ರಕಾರ ಕುಮಾರಣ್ಣನವ್ರಿಗೆ ವಿಧಿ ಇರಲಿಲ್ಲ, bjp ಹೋದ್ರು ಅಂತ.
ಖಂಡಿತ ಸರ್. ಇವಾಗ ಕಳೆದ ಲೋಕಸಭಾ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರ ಮನೆಯಿಂದನೇ ಪ್ರಜ್ವಲ್ ರೇವಣ್ಣವರು ಒಂದೇ ಟಿಕೆಟು ಲೋಕಸಭೆಯಲ್ಲಿ ಗೆದ್ದಿದ್ದು ಹಾಸನಿಂದ. ಅವರು ಒಂದೇ ಟಿಕೆಟ್ ತೊಗೊಳೋದ್ರಿಂದ ಈ ಸಲ ಸ್ವಲ್ಪ ಒಂದು ಚೂರು ಒಂದು ನಾಲ್ಕೈದು ಟಿಕೆಟ್ ತೊಗೊಳ್ಳೋಣ ಅಂತ ಅವ್ರ ಜೊತೆ ಹೋಗಿ ಮಿಂಗಲ್ ಆಗಿರ್ಬೋದು. ಬಟ್ ಅವರು ಇವ್ರಿಗೆ ಮೂರೇ ಟಿಕೆಟು ಸ್ಥಾನ ಕೊಟ್ಟಿರೋದ್ರಿಂದ ನೋಡಬೇಕು ಈ ಈ ಸಲ ಏನು ಮಾಡ್ತಾರೆ ಏನು ಬಿಡ್ತಾರೆ ಅನ್ನೋದು ನೋಡಬೇಕು.